ಒಮ್ಮೆ ಚಾರ್ಜ್ ಮಾಡಿ ಎಂಬತ್ತು ಕಿಲೋಮೀಟರ್ ಓಡಿಸಿ, ಕಡಿಮೆ ಬೆಲೆಗೆ ಜಿಯೋ ಸೈಕಲ್. ಅಬ್ಬಬ್ಬಾ, ಇಷ್ಟೊಂದು ಪ್ರಯೋಜನನ ಅಂತೀರಾ? ಹೌದು, ಈಗಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗಾಡಿ ಇರಬೇಕು ಅನ್ನುವಂಥದ್ದು ಅನಿವಾರ್ಯ. ಮನೆಯ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಒಂದೊಂದು ಬೈಕ್ ಹಾಗೆ ಕಾರ್ಗಳಿರುವಂತಹ ಸಮಯ. ಹೀಗಿರುವಂಥದ್ದು ಕೂಡ ಇದೀಗ ಮಾಮೂಲಾಗಿ ಬಿಟ್ಟಿದೆ. ಇವುಗಳ ಸಹವಾಸವನ್ನು ಬಿಟ್ಟು ಮಹಾನಗರದಲ್ಲಿ ಬಸ್, ಮೆಟ್ರೋ ಏರಿ ಹೋಗುವವರ ಸಂಖ್ಯೆಯೂ ಕೂಡ ಅಧಿಕವಾಗಿದೆ. ದಿನದಿಂದ ದಿನಕ್ಕೆ ಏರ್ತಾ ಇರುವಂತಹ ಇವುಗಳ ದರವನ್ನ ನೋಡಿದವರು ಅದಕ್ಕಿಂತ ಸ್ವಂತ ವಾಹನವೇ ಬೆಸ್ಟ್ ಅಂದ್ಕೊಂಡು ಪುನಃ ಸ್ವಂತ ವಾಹನದ ಮೊರೆ ಹೋಗ್ತಿದ್ದಾರೆ. ಜನರ ಅನುಕೂಲಕ್ಕಾಗಿ ಇರಬೇಕಾಗಿರುವಂತಹ ಸಾರ್ವಜನಿಕ ವಾಹನಗಳು ಬೇಕಾಬಿಟ್ಟಿ ದರವನ್ನು ಏರಿಸಿರೋದ್ರಿಂದಾಗಿ ಜನ ಸ್ವಂತ ವಾಹನವನ್ನು ಬಳಸುವಂಥದ್ದು ಅನಿವಾರ್ಯವಾಗಿದೆ. ಇದರಿಂದ ಮೊದಲೇ ಹಾಳಾಗಿರುವಂತಹ ಪರಿಸರ ಮತ್ತಷ್ಟು ಹಾಳಾಗುವಂತೆ ಮಾಡಿದೆ. ಪರಿಸರದ ಮೇಲಿನ ಕಾಳಜಿಯಿಂದಾಗಿ ಇದೀಗ ಎಲೆಕ್ಟ್ರಿಕ್ ವಾಹನಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಎಲೆಕ್ಟ್ರಿಕ್ ವಾಹನಗಳ ಪ್ರಪಂಚದಲ್ಲಿ ಕ್ರಾಂತಿಕಾರಿ ಬೆಳವಣಿಗೆ ಕೂಡ ಆಗ್ತಿದೆ. ಅಂಥದ್ದೇ ಮತ್ತೊಂದು ಕ್ರಾಂತಿ ಇದೀಗ ಜಿಯೋ ಮಾಡಿದೆ. ಎಲೆಕ್ಟ್ರಿಕ್ ಕಾರು, ಎಲೆಕ್ಟ್ರಿಕ್ ಬೈಕು ಎಲ್ಲವೂ ಕೂಡ ಆಯಿತು. ಇದೀಗ ಬೈಸಿಕಲ್ ಕೂಡ ಎಲೆಕ್ಟ್ರಿಕ್ ಆಗ್ತಿದೆ. ಪರಿಸರ ಸಂರಕ್ಷಣೆಯ ಜೊತೆ ಜೊತೆಗೆ ಆರೋಗ್ಯವನ್ನು ರಕ್ಷಿಸುವಂತಹ ಸಲುವಾಗಿ ಇಂತಹ ಒಂದು ನೂತನ ಪ್ರಯೋಗಕ್ಕೆ ಕೈ ಹಾಕಿದೆ ಜಿಯೋ ಕಂಪನಿ. ಭಾರತದ ಅತಿದೊಡ್ಡ ಟೆಲಿಕಾಂ ಮತ್ತು ಡಿಜಿಟಲ್ ಸೇವಾ ಪೂರೈಕೆದಾರ ಕಂಪನಿಯಾಗಿರುವಂತಹ ಜಿಯೋ ಇದೀಗ ಎಲೆಕ್ಟ್ರಿಕ್ ಬೈಕ್ ಕ್ಷೇತ್ರಕ್ಕೂ ಕೂಡ ಕೈ ಹಾಕಿದ್ದು, ವಿದ್ಯುತ್ ಚಾಲಿತ ಸೈಕಲ್ ಬಿಡುಗಡೆಗೆ ಮುಂದಾಗಿದೆ. ಒಂದು ಬಾರಿ ಚಾರ್ಜ್ ಮಾಡಿದ್ರೆ ಎಂಬತ್ತು ಕಿಲೋಮೀಟರ್ವರೆಗೂ ಕೂಡ ಇದು ಚಲಿಸುತ್ತೆ ಅಂತ ಹೇಳಲಾಗಿದೆ. ಕಂಪನಿಯು ಹೇಳಿಕೊಂಡಂತೆ ಇದು ಹೈಟೆಕ್ ಎಲೆಕ್ಟ್ರಿಕ್ ಸೈಕಲ್ ಆಗಿದೆ. ಪರಿಸರದ ಮೇಲೆ ಕಾಳಜಿಯ ಜೊತೆಗೆ ಆರೋಗ್ಯ ಕಾಪಾಡುವಂಥ ಹಾಗೂ ಆರ್ಥಿಕವಾಗಿಯೂ ಜನರಿಗೆ ಹೊರೆಯಾಗದ ರೀತಿಯಲ್ಲಿ ಇದನ್ನು ರೂಪಿಸಲಾಗಿದೆ. ನಗರ ಪ್ರದೇಶಗಳಲ್ಲಿ ವಾಸಿಸುವವರಿಗೂ ಕೂಡ ಇದು ದೊಡ್ಡ ಮಟ್ಟದಲ್ಲಿ ಅನುಕೂಲಕರ ಆಗುವಂತಹ ವಾತಾವರಣ ಕಲ್ಪಿಸಿದೆ. ಗ್ರಾಮೀಣ ಪ್ರದೇಶದ ನಿವಾಸಿಗಳಿಗೂ ಕೂಡ ಇದು ಬೆಸ್ಟ್ ಚಾಯ್ಸ್ ಅಂತಲೇ ಹೇಳಬಹುದು. ಇನ್ನು ಇದರ ವಿನ್ಯಾಸದ ಬಗ್ಗೆ ಹೇಳುವಂಥದ್ದಾದರೆ, ಸ್ಪೋರ್ಟಿ ಮತ್ತು ಸ್ಟೈಲಿಶ್ ವಿನ್ಯಾಸವನ್ನು ಹೊಂದಿದೆ. ಪುರುಷರು ಮಾತ್ರ ಅಲ್ಲದೆ ಮಹಿಳೆಯರಿಗೂ ಕೂಡ ಅನುಕೂಲ ಆಗುವಂತಹ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗ್ತಿದೆ. ಸ್ಟೈಲಿಶ್ ಎಲ್ ಇ ಡಿ ಲೈಟ್ಗಳು, ಡಿಜಿಟಲ್ ಡಿಸ್ಪ್ಲೇ ಮತ್ತು ಡೈಮಂಡ್ ಫ್ರೇಮ್ ಜೋಡಿಸಲಾಗ್ತಾ ಇದೆ. ಇದು ಆಕರ್ಷಕ ಲುಕ್ ಅನ್ನು ಕೂಡ ಕೊಡುತ್ತೆ. ಉತ್ತಮ ಗುಣಮಟ್ಟದ ವಸ್ತುಗಳಿಂದ ತಯಾರಿಸಲ್ಪಟ್ಟಂತಹ ಈ ಸೈಕಲ್ ಇದಾಗಿರುವಂಥದ್ದು ಲಿಥಿಯಂ ಅಯಾನ್ ಬ್ಯಾಟರಿಗಳನ್ನು ಒಳಗೊಂಡಿದೆ. ಇದು ಹಗುರ ಮತ್ತು ದೀರ್ಘಕಾಲ ಬಾಳಿಕೆ ಬರುತ್ತೆ ಅಂತ ಕಂಪನಿ ಹೇಳಿದೆ. Digital display, G P S tracking, smart connectivity ಮತ್ತು ರಿಸರ್ವ್ ಮೋಡ್ಗಳಂತಹ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ವಾಟರ್ ಪ್ರೂಫ್ ವಿನ್ಯಾಸ ಹಾಗೂ ಶಾಕ್ ಅಬ್ಸರ್ವೇಷನ್ ಅಳವಡಿಸಲಾಗಿದ್ದು, ಯಾವುದೇ ರೀತಿಯಾದಂತಹ ಪರಿಸ್ಥಿತಿಯಲ್ಲೂ ಕೂಡ ಸುಗಮ ಚಾಲನೆಗೆ ಪರಿಪೂರ್ಣವಾಗಿದೆ. ಈ cycle G P S navigation, mobile ಅಪ್ಲಿಕೇಶನ್ಗೆ ಸಂಪರ್ಕ ಮತ್ತು ನೈಜ ಸಮಯದ ಬ್ಯಾಟರಿ ಸ್ಥಿತಿ ನವೀಕರಿಸಬಹುದಾದ ಹಲವಾರು ಸ್ಮಾರ್ಟ್ ವಿಶಿಷ್ಟಗಳನ್ನು ಒಳಗೊಂಡಿದೆ. ಹೊಂದಾಣಿಕೆ ಮಾಡಬಹುದಾದ ಹ್ಯಾಂಡಲ್ ಬಾರ್ಗಳನ್ನು ಕೂಡ ಒಳಗೊಂಡಿದೆ. ಸುರಕ್ಷತೆ ವಿಚಾರದಲ್ಲೂ ಕೂಡ ಬೈಸಿಕಲ್ ಅತ್ಯುತ್ತಮವಾಗಿದೆ. ಇದು ರಾತ್ರಿಯಲ್ಲಿ ಮತ್ತು ಜನದಟ್ಟಣೆಯ ರಸ್ತೆಗಳಲ್ಲಿ ಸುರಕ್ಷತೆಯನ್ನು ಖಚಿತಪಡಿಸುವಂಥ ಎಲ್ ಇ ಡಿ ಹೆಡ್ಲೈಟ್ಗಳು, ಬ್ರೇಕ್ ಲೈಟ್ಗಳು ಮತ್ತು ಹಿಂಬದಿಯ ನೋಟ ಕನ್ನಡಿಯಂತಹ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಇದರ ಬೆಲೆಯ ಬಗ್ಗೆ ಬರೋದಾದರೆ ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ ರೂಪಾಯಿಗೆ ಇದು ಲಭ್ಯ. ವರದಿಗಳ ಪ್ರಕಾರ ಶೀಘ್ರವೇ ಇದು ಮಾರುಕಟ್ಟೆಗೆ ಬರ್ತಾ ಇದೆ. ಇದನ್ನ ಜಿಯೋದ ಅಧಿಕೃತ ವೆಬ್ಸೈಟ್ ಮತ್ತು ಆಯ್ದ ಅಂಗಡಿಗಳಿಂದ ನೀವು ಖರೀದಿ ಮಾಡಬಹುದು. ನೀವು ಕೂಡ ಜಿಯೋ ಸೈಕಲ್ ಅನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದಾದ್ರೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ N C I B Times Media channel subscribe ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.